ಬೋಳಿಯಾರ್ವಿನ ಪ್ರಾರ್ಥನಾ ಮಂದಿರದಲ್ಲಿ ಪ್ರಾರ್ಥನೆಗೆ ಬಂದವರ ಕೈಯಲ್ಲಿ ಶಸ್ತ್ರಾಸ್ತ್ರಗಳು ಹೇಗೆ ಬಂದಿದೆ? ಹಾಗಾದ್ರೆ ಇಲ್ಲಿರುವ ಪ್ರಾರ್ಥನಾ ಮಂದಿರಗಳಲ್ಲಿ ಇದೇ ವಸ್ತುಗಳು ಇರೋದಾ? ಇವರು ದೇವರ ಪ್ರಾರ್ಥನೆಗೆ ಬರ್ತಾರೆಯೋ ಅಥವಾ ಗಲಭೆಗಳಿಗೆ ಪ್ರಚೋದನೆ ನೀಡಲು ಬರ್ತಾರೋ? ಆದ್ರಿಂದ ಈ ಪ್ರಾರ್ಥನಾ ಮಂದಿರಗಳ ಬಗ್ಗೆಯೂ ತನಿಖೆಯಾಗ್ಲಿ ಎಂದು ಮಾಜಿ ಸಂಸದ ನಳಿನ್‌ಕುಮಾರ್ ಕಟೀಲ್ ಆಗ್ರಹಿಸಿದ್ರು. ಭಾರತ್ ಮಾತಾ ಕಿ ಜೈ ಅನ್ನೋದು ತಪ್ಪಾ? ಹಾಗಾದ್ರೆ ಬೋಳಿಯಾರ್ ಎಲ್ಲಿ ಪಾಕಿಸ್ತಾನದಲ್ಲಿದೆಯೋ? ಇದೊಂದು ರೀತಿಯ ಭಯೋತ್ಪಾದನೆಯಾಗಿದ್ದು ಪ್ರಕರಣವನ್ನ ಸಿಎಂ ಹಾಗೂ ಗೃಹ ಸಚಿವರು ಗಂಭೀರವಾಗಿ ಪರಿಗಣಿಸಿ ತನಿಖೆಯನ್ನ ನಡೆಸಬೇಕು. ಚೂರಿ ಇರಿತಕ್ಕೊಳಗಾದ ಹರೀಶ್ ಹಾಗೂ ನಂದಕುಮಾರ್ಗೆ ಸರ್ಕಾರ ಪರಿಹಾರ ನೀಡಬೇಕು ಎಂದು ಆಗ್ರಹಿಸಿದ್ರು. ಭಾರತ್ ಮಾತಾ ಕಿ ಜೈ ಘೋಷಣೆ ಕೂಗಿದವರ ಮೇಲೆ ಎಫ್ಐಆರ್ ಹಾಕಲಾಗಿದೆ. ಹಾಗಾದ್ರೆ ರಾಜ್ಯದಲ್ಲಿರೋದು ತುಘಲಕ್ ಸರ್ಕಾರವೇ? ಈ ದೇಶದಲ್ಲಿ ರಾಜ್ಯದಲ್ಲಿ ಭಾರತ್ ಮಾತಾ ಕಿ ಜೈ ಘೋಷಣೆ ಕೂಗೋದು ಕಾನೂನು ವಿರುದ್ಧವೇ, ಅಪರಾಧವೇ? ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಈ ರೀತಿ ಘೋಷಣೆ ಕೂಗಿದವರ ಮೇಲೆ ಕೇಸು ಹಾಕಲಾಗ್ತಿದೆಯೇ? ಕಾಂಗ್ರೆಸ್ನ ಮೂರು ಮೆರವಣಿಗೆಗಳಲ್ಲಿ ಪಾಕ್ ಪರ ಘೋಷಣೆ ಕೇಳಿ ಬಂದಿದೆ. ಪಾಕ್ ಧ್ವಜ ಹಿಡಿದು ಮೆರವಣಿಗೆಯಲ್ಲಿ ಭಾಗವಹಿಸಿದ್ದಾರೆ. ಅವರ ಮೇಲೆ ಯಾಕೆ ಕೇಸಾಗಿಲ್ಲ? ಏನು ಕ್ರಮ ಕೈಗೊಂಡಿದ್ದೀರಿ? ಗೃಹ ಸಚಿವರು ಹೊಟ್ಟೆಗೇನು ಅನ್ನ ತಿಂತಾರಾ? ಏನ್ ತಿಂತಾರೆ? ಸರ್ಕಾರ ರಾಜ್ಯದ ಶಾಂತಿ ಸುವ್ಯವಸ್ಥೆ ಕಾಪಾಡುವಲ್ಲಿ ವಿಫಲವಾಗಿದೆ. ತಕ್ಷಣ ಭಾರತ್ ಮಾತಾ ಕಿ ಘೋಷಣೆ ಕೂಗಿದವರ ಮೇಲೆ ಪ್ರಕರಣ ವಾಪಸ್ ತೆಗೆದುಕೊಳ್ಬೇಕು. ಕೇಸ್ ಹಾಕುವುದಿದ್ರೆ ಸಿಎಂ ಸಿದ್ದರಾಮಯ್ಯವರ ಮೇಲೆ ಕೇಸ್ ಹಾಕಬೇಕು. ಈ ದೇಶದ ಮಹಿಳಾ ರಾಷ್ಟ್ರಪತಿಯನ್ನೇ ಅವರು ಏಕವಚನದಲ್ಲಿ ಕರೆದಿದ್ದಾರೆ. ಅದಕ್ಕಿಂತ ಘೋರ ಅಪರಾಧ ಇನ್ನೊಂದಿಲ್ಲ. ಮಹಿಳೆಗೆ ಅಪಮಾನ, ರಾಷ್ಟ್ರಪತಿ ಸ್ಥಾನಕ್ಕೆ ಅಪಮಾನ, ಎಸ್ಟಿ ಮಹಿಳೆಗೆ ಅಪಮಾನ ಸೇರಿದಂತೆ ಮೂರು ಕೇಸು ಅವರ ಮೇಲೆ ಹಾಕಬೇಕು ಎಂದು ನಳಿನ್‌ಕುಮಾರ್ ಹೇಳಿದ್ರು.
ಆಚರಣೆ ಮಾಡಿ ಮನೆಗೆ ತೆರಳತಕ್ಕಂಥ ಸಂದರ್ಭದಲ್ಲಿ ಘೋಷಣೆಗಳನ್ನು ಹಾಕ್ಕೊಂಡು ಹೋಗಿರ್ತಕ್ಕಂಥ ಹರೀಶ್ ಮತ್ತು ನಂದಕುಮಾರ್ ಅನ್ನತಕ್ಕಂಥ ಎರಡು ಕಾರ್ಯಕರ್ತರ ಮೇಲೆ ಮಸೀದಿಯಲ್ಲಿರ್ತಕ್ಕಂಥ ದುಷ್ಕರ್ಮಿಗಳು ಬಂದು ಹಲ್ಲೆಯನ್ನು ಮಾಡಿರ್ತಕ್ಕಂಥದ್ದನ್ನು ಕೇಳಿದ್ದೇವೆ. ಈ ಕ ಘಟನೆಯನ್ನು ನಾನು ಖಂಡಿಸ್ತೇನೆ. ಈ ದೇಶದಲ್ಲಿ ಭಾರತ್ ಮಾತಾ ಕಿ ಜೈ ಹಾಕತಕ್ಕಂಥದ್ದು ಈ ದೇಶದ ಪ್ರತಿಯೊಬ್ಬ ರಾಷ್ಟ್ರಭಕ್ತನ, ರಾಷ್ಟ್ರ ಪ್ರಜೆಯ ಕರ್ತವ್ಯ ಮತ್ತು ಜವಾಬ್ದಾರಿ. ಹರೀಶ್ ಮತ್ತು ನಂದಕುಮಾರ್ ಮಸೀದಿ ಹತ್ರ ಹೋದಾಗ, ಪ್ರಾರ್ಥನಾ ಮಂದಿರದ ಬಳಿ ತೆರಳಿದಾಗ ಭಾರತ್ ಮಾತಾ ಕಿ ಜೈ ಘೋಷಣೆ ಹಾಕಿದ್ದಾರೆ ಅನ್ನೋ ಒಂದೇ ಕಾರಣಕ್ಕೋಸ್ಕರ ಅವರ ಹತ್ಯೆ ಮಾಡತಕ್ಕ ಹತ್ಯೆ ಪ್ರಯತ್ನ ಮಾಡ್ತಕ್ಕಂಥ ಕಾರ್ಯಗಳು ನಡೆದಿದ್ದಾವೆ. ಹೇಳಿದ್ರೆ ಈ ದೇಶದಲ್ಲಿ ಏನು ನಡೀತಾ ಇದೆ? ಭಾರತ್ ಮಾತಾ ಕಿ ಜೈ ಅನ್ನುವಂಥದ್ದು ತಪ್ಪ ಈ ದೇಶದಲ್ಲಿ? ಇದೇನು ಪಾಕಿಸ್ತಾನದಲ್ಲಿದೆಯಾ ಬೋಳಿಯಾರ್ ಕೋನಾಜಿಗಳು? ಹೇಳಿದ್ರೆ ಈ ಮತಾಂಧ ಶಕ್ತಿಗಳ ಕೈವಾಶಗಳು, ಇವು ಕೈವಾಡಗಳು ಇವತ್ತು ಯಾವ ಜ ಮಟ್ಟಕ್ಕೆ ಹೋಗಿದೆ ಹೇಳಿದ್ರೆ, ನಾಳ್ತಾ ಇದ್ದೇನೆ ಅಲ್ಲಿರ್ತಕ್ಕಂಥ ಪ್ರಾರ್ಥನೆ ಮಾಡಿರ್ತಕ್ಕಂಥವ್ರಲ್ಲಿ ಕೇಳ್ತೇನೆ, ನೀವೆಲ್ಲಿ ಇದ್ದೀರಿ? ನೀವೇನು ಭಾರತ್ ಮಾತಕ್ಕೆ ವಿರೋಧಿ ವಿರೋಧಿಸ್ತೀರೇನು? ಅಲ್ಲಿ ಅವರೇನು ನಿಮ್ಮ ಮಸೀದಿಗೆ ಏನು ಘೋಷಣೆ ಹಾಕಿದ್ದಾರೆ, ವಿರುದ್ಧ ಘೋಷಣೆ ಮಾಡಿದಾರಾ ಅಥವಾ ಮತಧರ್ಮಗಳ ವಿರುದ್ಧ ಘೋಷಣೆ ಮಾಡಿದಾರಾ ಹೇಳಿ? ಯಾವುದಿಲ್ಲದೆ ಕೇವಲ ಭಾರತ್ ಮಾತಾ ಕಿ ಜೈ ಅನ್ನುವಂಥ ಘೋಷಣೆಗೋಸ್ಕರ ಅವರನ್ನು ಹತ್ಯೆ ಮಾಡತಕ್ಕಂಥ ಪ್ರಯತ್ನಗಳಾಗಿದೆ. ಇದು ನಾನು ಖಂಡಿಸ್ತೇನೆ. ಮತ್ತು ತತ್ಕ್ಷಣ ಅವರನ್ನು ಮೂರು ಜನರನ್ನು ಬಂಧನ ಮಾಡಿದ್ದೇವೆ ಅಂತ ಪೊಲೀಸ್ ಇಲಾಖೆ ಹೇಳಿದೆ. ಇದರ ಹಿಂದೆ ಇರ್ತಕ್ಕಂಥ ಎಲ್ಲ ಶಕ್ತಿಗಳನ್ನು ಬಂಧಿಸಬೇಕು, ಆ ವಿಡಿಯೋದಲ್ಲಿ ಇರ್ತಕ್ಕಂಥ ಯಾರ್ಯಾರಿದ್ದಾರೆ ಎಲ್ಲರನ್ನು ಬಂಧಿಸಬೇಕು ಅನ್ನತಕ್ಕಂಥ ಆಗ್ರಹವನ್ನು ನಾನು ಮಾಡ್ತೇನೆ.
ಇನ್ನೊಂದು ಪ್ರಶ್ನೆ ನನ್ನ ಮನಸ್ಸಲ್ಲಿ ಕಾಡ್ತದೆ. ಅಲ್ಲಿ ನಡೀತಾ ಇರ್ತಕ್ಕಂಥದ್ದು ಪ್ರಾರ್ಥನೆ ಅಂತ ಹೇಳ್ತಾ ಇದ್ದಾರೆ. ಪ್ರಾರ್ಥನೆಗೆ ಬಂದಿರತಕ್ಕಂಥವ್ರ ಕೈಯಲ್ಲಿ ಶಸ್ತ್ರಾಸ್ತ್ರಗಳು ಹೇಗೆ ಬಂದವು? ಕೈಯಲ್ಲಿ ಶಸ್ತ್ರಾಸ್ತ್ರಗಳು ಹೇಗೆ ಬಂದವು? ತಲವಾರು, ಚೂರಿಗಳು ಇದು ಎಲ್ಲಿಂದ ಬಂತು? ಹಾಗಿದ್ರೆ ಇಲ್ಲಿರ್ತಕ್ಕಂಥ ಪ್ರಾರ್ಥನಾ ಮಂದಿರಗಳಲ್ಲಿ ಇದೇ ವಸ್ತುಗಳು ಇರುವುದಾ? ಇವರು ದೇವರ ಪ್ರಾರ್ಥನೆ ಮಾಡಲಿಕ್ಕೆ ಬರ್ತಾರಾ ಅಥವಾ ಗಲಭೆಗಳಿಗೆ ಪ್ರಚೋದನೆ ಕೊಡಲಿಕ್ಕೆ ಬರ್ತಾರಾ? ಇಂತಹ ಘಟನೆಗಳಾಗಿದ್ದರೆ ಅವರಿಗೆ ಬುದ್ಧಿ ಹೇಳಿ ಕಳಿಸ್ಬೇಕಿತ್ತು, ಇವರಿಗೆ ನೋವಾಗಿದ್ರೆ ಬುದ್ಧಿ ಹೇಳಿ ಕಳಿಸ್ಬೇಕಿತ್ತು. ಅದು ಬಿಟ್ಟು ಒಂದು ಮಸಿ ಪ್ರಾರ್ಥನಾ ಮಂದಿರದಿಂದ ಶಸ್ತ್ರಾಸ್ತ್ರಗಳನ್ನು ಹಿಡ್ಕೊಂಡು ಬಂದು ಹುಡುಕಿ ಹೊಡಿತಾರೆ ಹೇಳಿದರೆ ಇವತ್ತು ಪ್ರಾರ್ಥನಾ ಮಂದಿರಗಳ ಮೇಲೆ ತನಿಖೆ ಆಗಬೇಕು ಅಂತ ನಾನು ಆಗ್ರಹಿಸ್ತೇನೆ. ಅಲ್ಲಿಂದ ಬಂತದ್ದು ಶಸ್ತ್ರಾಸ್ತ್ರಗಳು ಯಾರ ಕೈಯಲ್ಲಿ ಕೊಟ್ಟರು? ಇವ್ರ ಕೈಯಲ್ಲಿ. ಸರ್ಕಾರಕ್ಕೆ ನಾನು ಗೃಹ ಸಚಿವರಿಗೆ ಆಗ್ರಹ ಮಾಡ್ತೇನೆ, ನೀವು ತಕ್ಷಣ ಇದಕ್ಕೆ ಗಂಭೀರವಾಗಿ ತಗೋಬೇಕು. ನಿರಂತರವಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಗೆದ್ದ ಮೇಲೆ, ವಿಜಯೋತ್ಸವಗಳು ಪ್ರಾರಂಭ ಆದಮೇಲೆ ಈ ರಾಜ್ಯದಲ್ಲಿ ಇಂಥ ಘಟನೆಗಳು ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವಿಪರೀತ ಆಗ್ತಾ ಇದೆ. ಮಾರ್ಗದಲ್ಲಿ ನಮಾಜ್ ಮಾಡತಕ್ಕಂಥದ್ದು, ಇವತ್ತು ದಾರಿಯಲ್ಲಿ ಭಾರತ್ ಮಾತಾಕ್ಕೆ ಜೈ ಹಾಕಿದವರಿಗೆ ಹಲ್ಲೆ ಮಾಡ್ತಕ್ಕಂಥದ್ದು, ಭಾರತ ಪರವಾಗಿರ್ತಕ್ಕಂಥ ಘೋಷಣೆಗಳನ್ನು ಹಾಕಿರ್ತಕ್ಕಂಥವರಿಗೆ ಹಲ್ಲೆ ಮಾಡ್ತಕ್ಕಂಥ, ಹತ್ಯೆ ಮಾಡ್ತಕ್ಕಂಥ ಪ್ರಯತ್ನಗಳು ನಡೀತಕ್ಕಂಥದ್ದು. ಹೇಳಿದ್ರೆ ಏನು, ಇದು ಒಂದು ರೀತಿಯ ಭಯೋತ್ಪಾದನೆ ಅಲ್ವಾ? ಭಾರತ್ ಮಾತಾ ಕಿ ಜೈ ಘೋಷಣೆ ಇಲ್ಲಿ ನಿಷಿದ್ಧವಾ? ಹಾಗಾಗಿ ಈ ಪ್ರಶ್ನೆಯನ್ನು ಕಾಡ್ತಾನೆ ಮತ್ತು ಇದೊಂದು ತಕ್ಷಣ ಗಂಭೀರವಾಗಿ ತಗೋಬೇಕು ಸರ್ಕಾರ. ಮುಖ್ಯಮಂತ್ರಿಗಳು ಆಗ್ರಹ ಮಾಡ್ತಾನೆ, ಎಲ್ಲ ತನಿಖೆಗಳಾಗಬೇಕು. ಆ ಪ್ರಾರ್ಥನಾ ಮಂದಿರದೊಳಗೆ ಶಸ್ತ್ರಾಸ್ತ್ರಗಳು ಹೇಗೆ ಬಂದವು ಅನ್ನುವಂಥ ತನಿಖೆ ಆಗಬೇಕು ಅನ್ನುವಂಥದ್ದು ನಾನು ಒತ್ತಿ ಹೇಳ್ತೇನೆ. ಮತ್ತು ಯಾರ್ಯಾರು ಇದರ ಹಿಂದೆ ಇದ್ದಾರೆ ಅವರೆಲ್ಲರನ್ನು ಬಂಧಿಸಬೇಕು. ಹರೀಶ್ ಮತ್ತು ನಂದಕುಮಾರಿಗೆ ಸರ್ಕಾರ ಪರಿಹಾರಗಳನ್ನು ಕೊಡಬೇಕು. ಮತ್ತು ಯಾವುದೇ ಕಾರಣಗಳಿಲ್ಲದೆ ಭಾರತ್ ಮಾತಾ ಕಿ ಜೈ ಘೋಷಣೆ, ನಾನು ಮುಖ್ಯಮಂತ್ರಿಗಳಲ್ಲಿ ಆಗ್ರಹ ಮಾಡ್ತೇನೆ, ನೀವು ಸರಿಯಾಗಿ ಹೇಳಬೇಕು. ಯಾಕಂದರೆ ಇದು ತುಘಲಕ್ ಸರ್ಕಾರ ನಡೀತಿದ್ದೇನು, ತುಘಲಕ್ ದರ್ಬಾರ ನಡೀತಾ ಇದ್ದೇನು? ಅಲ್ಲಿ ಐದು ಜನ ಭಾರತ್ ಮಾತಾ ಕಿ ಜೈ ಘೋಷಣೆ ಹಾಕಿದ್ದಾರೆ ಅಂತ ಮೇಲೆ ಅವ್ರ ಮೇಲೆ ಎಫ್ ಐ ಆರ್ ಹಾಕಿದ್ರಿ. ಬಾ ನನಗೆ ಮುಖ್ಯಮಂತ್ರಿಗಳು ನೇರವಾಗಿ ಆನ್ಸರ್ ಮಾಡಬೇಕು. ಏನು ಅಂತ ಕೇಳಿದ್ರೆ, ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಭಾರತ್ ಮಾತಾ ಕಿ ಜೈ ಹೇಳುವಂಥದ್ದು ಕಾನೂನು ವಿರುದ್ಧವಾ? ಇಲ್ಲಿ ಗೃಹ ಸಚಿವರು ಅದಕ್ಕೆ ಉತ್ತರ ಕೊಡಬೇಕು. ಕಾನೂನು ವಿರುದ್ಧವಾ? ಭಾರತ್ ಮಾತಾ ಕಿ ಜೈ ಹೇಳುವುದು ಅಪರಾಧವಾ? ಭಾರತ್ ಮಾತಾ ಕಿ ಜೈ ಹೇಳುವಂಥದ್ದು ಆ ಘೋಷಣೆ ತಪ್ಪಾ? ಹಾಗಿದ್ರೆ ನೀವು ಯಾರಿಗೆ ಜೈಕಾರ ಹಾಕ್ತೀರಿ? ಇಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳು ಯಾರ ಪರವಾಗಿ, ಯಾವುದ ಪರವಾಗಿ ಘೋಷಣೆ ಹಾಕ್ತೀರಿ? ಇನ್ನು ಮುಂದಿನ ದಿನಗಳಲ್ಲಿ ನೀವು ಭಾರತ್ ಮಾತಾ ಕಿ ಜೈ ಹಾಕಿದವರ ಮೇಲೆ ಕೇಸ್ ಹಾಕಿದರೆ, ಅದೇ ಕಾರಣ ಕೇಸ್ ಹಾಕಿದ್ದೀರಿ ಅಂತ ಆದರೆ ನಾಳೆ ನಿಮ್ಮ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಹಾಕಿದವ್ರ ಮೇಲೂ ಕೇಸ್ ಹಾಕ್ತೀರಾ? ಮುಖ್ಯಮಂತ್ರಿಗಳ ಕಾರ್ಯಕ್ರಮಗಳಲ್ಲಿ ಜೈಕಾರ ಹಾಕಿದ್ರೆ ಕೇಸ್ ಹಾಕ್ತೀರಾ? ಹೇಳಿದ್ರೆ ತುಘಲಕ್ ದರ್ಬಾರ್ ನಡೀತಾ ಇದೆಯೇನಲ್ಲಿ? ಯಾವ ರೀತಿ ರಾಜ್ಯ ನಡೆಸ್ತಾ ಇದ್ದೀರಿ ನೀವು? ಈ ರೀತಿಯ ಕಾರಣಗಳಿಂದ ಇವತ್ತು ಹತ್ಯೆ ಮಾಡಿದವರು, ಹತ್ಯೆಗೆ ಬಂದವರು, ಭಾರತ್ ಮಾತಾಕ್ಕೆ ಜೈಕಾರ ಹಾಕಿದವರಿಗೆ ನೀವು ಬೆಂಗಾವಲಾಗಿ ನಿಲ್ತೀರಿ. ಮಾರ್ಗದಲ್ಲಿ ನಮಾಜ್ ಮಾಡಿದವರ ಮೇಲೆ ಕ್ರಮ ಕೈಗೊಳ್ತಾ ಇಲ್ಲ. ಪಾಕಿಸ್ತಾನ ಧ್ವಜ ಹಿಡ್ಕೊಂಡು ಜಿಂದಾಬಾದ್ ಹಾಕಿದವ್ರ ಮೇಲೆ ಗೋ ಯಾವುದೇ ಕಾನೂನು ಕ್ರಮಗಳಿಲ್ಲ. ಹತ್ಯೆ ಮಾಡಿದವ್ರನ್ನ ಹುಡುಕಿ ಹುಡುಕಿ ಮನೆಯಿಂದ ಹಿಡ್ಕೊಂಡು ಬಂದು ಕೇಸ್ ಹಾಕಬೇಕಿತ್ತು, ಅದು ಮಾಡ್ತಾ ಇಲ್ಲ.
ಅದರ ವಿರುದ್ಧವಾಗಿ ಭಾರತ್ ಮಾತಾಕಿ ಜೈ ಹಾಕಿರ್ತಕ್ಕಂಥ ರಾಷ್ಟ್ರಭಕ್ತರ ಮೇಲೆ ಏನು ತಪ್ಪ ಇದು? ನೀವು ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿರತಕ್ಕಂಥ ಸಂದರ್ಭದಲ್ಲಿ, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ರಾಜ್ಯದಲ್ಲಿ ಇಡೀ ಮೆರವಣಿಗೆ ಮಾಡಿದಿರಿ, ಮಾರ್ಗಗಳನ್ನು ಗಂಟೆಗಟ್ಟಲೆ ಬ್ಲಾಕ್ ಮಾಡಿದಿರಿ, ಜನಸಾಗರ ಕರ್ಕೊಂಡು ಹೋದ್ರಿ, ಅಲ್ಲಿ ನಿಮ್ಮ ಘೋಷಣೆಗಳು ನಿಮ್ಮ ಇದ್ದವರಿಗೆಲ್ಲ ಘೋಷಣೆ ಹಾಕಿದ್ರಿ. ಅದ್ಯಾಕೆ ನಿಮ್ಮ ಮೂರು ಮೆರವಣಿಗೆಗಳಲ್ಲಿ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಹಾಕಿದ್ದಾರೆ, ಉತ್ತರ ಕನ್ನಡದಲ್ಲಿ ಹಾಕಿದ್ದಾರೆ, ಬೆಳಗಾಮಲ್ಲಿ ಹಾಕಿದ್ದಾರೆ. ಅದ್ಯಾಕೆ ನಿಮ್ಮ ರಾಜ್ಯಸಭಾ ಸದಸ್ಯ ವಿಧಾನಸಭೆಯೊಳಗೆ ಗೆದ್ದಾಗ ಅಲ್ಲಿಯೂ ಪಾಕಿಸ್ತಾನ ಜಿಂದಾಬಾದ್ ಹಾಕಿದ್ದಾರೆ, ಪಾಕಿಸ್ತಾನದ ಧ್ವಜ ಹಿಡ್ಕೊಂಡು ಮೆರವಣಿಗೆಯಲ್ಲಿ ಭಾಗವಹಿಸಿದ್ದಾರೆ. ಏನು ಕ್ರಮ ಕೈಗೊಂಡ್ರೆ ಅವ್ರ ಮೇಲೆ? ಎಷ್ಟು ಎಫ್ ಐ ಆರ್ ಆಗಿದೆ? ಏನು ಗೃಹ ಸಚಿವರು ಅನ್ನ ತಿಂತಾರೆ, ಏನು ತಿಂತಾರೆ ಈ ರಾಜ್ಯದಲ್ಲಿ? ಇಡೀ ರಾಜ್ಯದ ಸುವ್ಯವಸ್ಥೆ, ಶಾಂತಿ ಸುವ್ಯವಸ್ಥೆಗಳು ಕಾಪಾಡುವ ವಿಫಲ ಆಗಿದೆ. ಅದಕ್ಕಾಗಿ ಹೇಳ್ತಾ ಇದ್ದೇನೆ ನಾನು ಇವತ್ತು, ತತ್ಕ್ಷಣ ನಂದಕುಮಾರ್ ಮತ್ತು ಹರೀಶ್ ಅವರ ಕುಟುಂಬಗಳಿಗೆ ಪರಿಹಾರ ಕೊಡಬೇಕು ಮತ್ತು ಅವ್ರ ಮೇಲೆ ಹಲ್ಲೆ ಆಗಿರ್ತಕ್ಕಂಥ ಅದರ ಹಿಂದೆ ಯಾರ್ಯಾರಿದ್ದಾರೋ ಆ ವಿಡಿಯೋದಲ್ಲಿ ಹುಡುಕಿ ಅಷ್ಟು ಜನರನ್ನು ಬಂಧಿಸಬೇಕು. ಆ ಪ್ರಾರ್ಥನಾ ಮಂದಿರದ ಒಳಗಡೆ ಎಲ್ಲಿಂದ ಶಸ್ತ್ರಾಸ್ತ್ರ ಬಂತು ಅಂತ ಹೇಳುವಂಥ ಪೂರ್ಣ ತನಿಖೆ ಆಗಬೇಕು. ಎಫ್ ಐ ಆರ್ ಮಾಡಿರ್ತಕ್ಕಂಥ ಐದು ಜನ ಭಾರತ್ ಮಾತಾ ಕಿ ಜೈ ಹಾಕಿದವರ ಮೇಲೆ ಅದನ್ನು ವಾಪಸ್ ತೆಗಿಬೇಕು. ಭಾರತೀಯ ಜನತಾ ಪಾರ್ಟಿ ಇದನ್ನು ಖಂಡಿಸ್ತದೆ ಮತ್ತು ಇದಕ್ಕೆ ಬೇಕಾಗಿರ್ತಕ್ಕಂಥ ನೀವು ತಕ್ಷಣ ಇದಕ್ಕೆ ಸ್ಪಂದನೆ ನೀಡಿದ್ರೆ ಹೋರಾಟಗಳನ್ನು ನಾವು ಕೈಗೆತ್ತಿಕೊಳ್ತೀವಿ.